ಬಿಗಿಡ್ರ ಬ್ಯಾಡ್ರ ಸುಳ್ ಮಕ್ಳು ಅಂತ ಹೇಳಿ ಮಾತಾಡ್ತಾನ್ರೆ ನಿನ್ನಿ ಓಟಿಂಗ್ ಆಗುವ ಬಜಾ ಓಟ್ ಹಾಕಿ ಹೋಗುವಾಗ ಏ ಮಗ ಸುಳಿಮಗ ಹಾಬಿಡೋ ಅವನು ಪರವಾಗಿ ಓಟ್ ಹಾಕ ಅವನ ಮಗ ಅಂತ ಅವ ಅವನು ಪರವಾಗಿ ದುಡಿಯಾರ್ಗಣ ಸುಳ್ ಅಂತ ಮಾತಾಡ್ತಾನ ಬ್ಯಾಡ್ರ ಅಂತೇಳಿ ಬ್ಯಾಡ್ರ ಸುಳ್ಳಿ ಮಕ್ಕಳು ಅಂತೇಳಿ ನಮಗ್ ಮಾತಾಡ್ತಾನ ಜಾತಿ ಐತಿ ಮಾತಾಡಕ್ ಅಧಿಕಾರ ಅವಾಗ ಏನೈತ್ರಿ ಹನ್ನೆರಡನೇ ಶತಮಾನದ ಬಸವಣ್ಣವ್ರು ನಾವೆಲ್ಲ ಎಲ್ಲಾ ಒಂದ ಅಂತ ಹೇಳಿದಾರ ಅವಾಗ ನಾವ್ ಎಲ್ಲಾರು ಬಸವಣ್ಣವ್ರು ಒಕ್ಕಟ್ ಅಂತೇಳಿ ನಮ್ಮ ಎಲ್ಲಾರು ಒಂದ ಅಂತೇಳಿ ನಾವು ಇನ್ನು ಮಠ ನಮ್ಮ ಐದು ಮಂದಿ ಅನ್ನ ತಮ್ಮ್ರೆ ಯಾರು ಇದ್ರು ನಮ್ ಕರ್ನಾಟಕ ಅಂದ್ರೆ ಅಂದ್ರ ಹೆಂಗುದು ಎಲ್ಲಿ ಬೇಕಾರ ಹೆಸರು ಹೇಳ ಎಷ್ಟು ಗೌರವ ಕೊಡ್ತಾರ ನಮಗ ಹಂಗೆ ನೀವು ಏನಿದಿಲ್ಲ ಹುಕ್ಕೇರಿ ತಾಲೂಕ್ ಬರಬಾರ್ದು ಹೊರಗಿನವ್ರು ಹೊರಗಿನವ್ರು ಅನ್ನಕ ಇವೇನು ಹುಕ್ಕೇರಿ ತಾಲೂಕು ಹುಟ್ಟಿದನ್ರೀ ಅವ್ರ ಅಪ್ಪಾಗ ಅದು ಹುಟ್ಟಿದ ಕಣಂಗಿಲ್ಲ ರಾಮ ಅಲ್ಲ ನಮ್ಮ ಗೋಕಾಕ್ ಏನ್ ರಾಮ್ ಏನ್ರ ಅಂದ್ವಿನ್ರಿ ಇಲ್ಲಿ ಗೋಕಾಕ್ ಬಂದ್ ಮನೆ ಪ್ರೆಸ್ ಮೀಟ್ ಮಾಡಿದ ನೀವ್ ಬಂದು ಬಂದ್ ಹೇಳ್ರಿ ಊಟ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ್ ಇದ್ಯಾವ್ ಅರ್ ಅವನ್ ಮಾತಾಡ್ತಾನ್ರಿ ಅವ್ ಬಾಯಿಗೆ ಏನ್ ಸ್ವಲ್ಪ ನೀವು ಸಿಕ್ಕಿದ್ರ ನಾವು ಏನ್ ಬೇಕಾದ್ ಮಾತಾಕ್ ಬರ್ತೈತ್ರಿ ಈಗ ನೀವೆಲ್ಲಾ ಪ್ರೆಸ್ ಅಂತಂಬ್ರಲ್ಲಾದ್ರಿ ಅಂತ ಅಂತೇಳಿ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ ಹಂಗೆಲ್ಲ ಮಾತಾಡಕ್ ಹೋದ್ರೆ ಏನ್ ಮಡಿವಂತ್ರ ಯಾವ್ರ ಆಗದನ್ರಿ ಇವ್ ಮಡಿವಂತ್ರ ಇವ್ನ ಮೀಸಿ ತಿರು ಇವನಂತ ಮೀಸಿ ನನ್ನ ಮನೆಯಾಗ ಬೇಕಿದಾವ್ರಿ ಮೀಸ ಯಾರೀ ಅವ ಏನಂತ ತಿಕೊಂಡ್ರಿ ನಮ್ಮ ಈ ಸಲ ನಮ್ಗ್ ಜಾತಿ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ನಮ್ಗೆ ನ್ಯಾಯ ಬೇಕ್ರಿ ನಾವು ನ್ಯಾಯ ಸಿಗ ಮಾಡಿಲ್ಲ ಅವ್ಳ ಹಿಂದಿ ಮಕ್ಳು ಅಂದ ಒಳಗ ಹಿಂದ ಕೂಗ ಕೂಗು ಬಳ ಚಪ್ಪ ಅವ್ರಿಗೆ ಮೊದಲ ಕ್ರಮ ಆಗ್ಬೇಕ್ರಿ ಯಾವ್ದು ಆತ್ರಿ ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ರಕ್ತ ಹೋದ್ರ ಅವ್ರದ ಒಂದ ರಕ್ತ ರೀ ಏನ್ ಅವ್ರ್ ಕೆ ಅವ್ರ ಬೆಳಗನದ ಕರ್ಗೈತ್ರಿ ಇಲ್ಲ ಎಲ್ಲರೂ ಒಂದ ರಕ್ತ ಇವ್ರ ಜಾತಿ ನಮ್ ಇಷ್ಟು ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಇವರು

ನಾವ್ಗ ನಮ್ಮ ಕರ್ಕೊಂಡೋಗಿ ಮೀಸಿ ಡಾಟಾ ತಿರುತ್ತಲ್ಲ ಅವ್ ಬೆಕ್ಕನ ಅವ್ನ ಮೀಸಿ ಹೋಗಿ ಉಡಿಸಿ ಬರ್ತಾನಿಲ್ಲ ಕತ್ತಿತ್ತು ಯಾರ ಇವತ್ತು ಬಡವರು ಬರ್ಲಿ ಈಗ ಸದ್ದರಿ ನಾವ್ ಆಲ್ರೆಡಿ ಎಲ್ಲ ನಾವ್ ಲಿಂಗಾಯ್ತು ನಾವೆಲ್ಲ ಕೂಡಿ ಒಂದ್ನ ಊಟ ಮಾಡ್ತೇವೆ ಎಲ್ಲ ನಾವು ಅಂತಮ ಈ ಒಂದು ಮೂಲೆ ಕೂತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ ಅಣ್ಣಗಳು ನಮ್ಮ ಕರ್ನಾಟದಾಗ ಅನ್ನಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ ಅವರು ಒಂದು ಫೋಟೋ ಪೂಜೆ ಮಾಡ್ತಾರೆ ಎಲ್ಲ ಕ್ಷೇತ್ರದಾಗ ಅರ್ಮೈ ಕ್ಷೇತ್ರ ಅದು ಎಂಪ್ಲಮೆಂಟಿಕ್ ಕ್ಷೇತ್ರ ಅದು ಗೋಕಾಕ್ ಕ್ಷೇತ್ರ ಅದು ಅವರು ಎಲ್ಲರೂ ಅವರ ಮನೆ ಬಳಿ ಲಿಂಗದ ಫೋಟೋ ಪೂಜೆ ಮಾಡ್ತಾರೆ ಇವನು ಯಾರು ಪೂಜೆ ಮಾಡತ್ತಾರ ಹೇಳ್ರಿ ಸರ್ ಪೂಜೆ ಅಲ್ರಿ ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ರಿ ನಮ್ಮ ಕರಡಾದಾಗ ಪೂಜೆ ಮಾಡತ್ತಾರ ಇವನು ಯಾರು ಪೂಜೆ ಮಾಡ್ತಾರೆ ಇವನು ಸತ್ರ ಇವನು ಮನೆ ಪೂಜೆ ಮಾಡ್ತಾನೆ ಇವ್ ಮತ್ತೆ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು ಒಂದು ನಾಳೆ ಗೋಕಾಕ ಬಂದ್ರೆ ಏನ್ ಮಾಡ್ತರು ಚು ಅವರು ನಾಳೆ ಗೋಕಾಕ ಬಂದ್ರೆ ಅಕೀನಿ ಇಲ್ಲಿ ಕೈ ಹಾಕಿ ಚಪ್ಪಲ ಹಾಕ್ಬಿಟ್ಟು ಹರಕೊಂಡು ಮನವೋ ಬಿಡ್ತೋ ಹಿಡ್ಕೊಂಡ್ಬಂದ್ ಬೈತಾವ್ ಏನ್ ಮಾಡ್ತಾನೆ ಮಾಡ್ಲಿ ಅದಕ್ಕೆ ಹೇಳಿ ನಾವು ನಿಮ್ಮ ಹೆಸರು ಶಿವ ನನ್ನ ಹೆಸರು ಶಿವಂಗ್ ಅವರು